ಇದು ಜಫ್ರಾಬಾದಿ ಕೋಣ.
ಜಫ್ರಾಬಾದಿ ತಳಿ ಏನ್ ಸರ್? ಇದು ಕರೆಂಟ್ ಇಲ್ಲೇ ಸ್ಟಾರ್ಟ್ ಆಗ್ತದೆ ಸರ್?
ಕರೆಂಟ್ ಸರ ಜನರೇಟರ್ ಮೇಲೂ ಮಾಡ್ಕೋಬಹುದು.
ಯಾವಾಗ?
krishimadyama ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದು. ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ್ಯಾವ ಪ್ರಾಣಿಗಳು, ವಿಶೇಷವಾದ ಪ್ರಾಣಿಗಳ ಒಂದು ಚಿತ್ರಣವನ್ನು ನಾವು ನೋಡಿ ಬರೋಣ. ಹಾಗೆ ಇದು ಇಲ್ಲೇನು ಕಾಣ್ತಾ ಇದೆ ಅಲ್ಲ, ಇದು ಮೇನ್ ಎಂಟ್ರೆನ್ಸ್. ಇಲ್ಲಿ ಒಳಗೆ ಹೋದ್ರೆಲ್ಲ ಪ್ರಾಣಿಗಳ.
ಅಲ್ಲಿ ವಿಶೇಷತೆಗಳು ಏನಂದು ನೋಡೋಣ ಬನ್ನಿ. ಇಲ್ಲಿ ವಿಧವಾದ ತಳಿಗಳ ಹೋರಿಗಳು ಬಂದಾವ ಸರ್.
ಹಾ.
ಯಾವ್ಯಾವ ತಳಿ ಸರ್, ಏನ್ ಸರ್ ಇದು ನಮ್ಮ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ.
ಇದು ಟಾರ್ಪರ್ಕರ್ ರೀ, ಟಾರ್ಪರ್ಕರ್ ಟಾರ್ಪರ್ಕರ್.
ಏನ್ ಸರ್ ಇದು? ತಾರ್ಪಕರ್ ತಾರ್ಪಕರ್ ಸರ್.
ಹಾ, ಇದು ಗೀರ್.
ಹಾ ಸರ್, ಇದು ಗೀರ್ ತಳಿ ಸರ್.
ಹಾ, ಅದು ದೇವನಿ. ಆಮೇಲೆ ಲಾಸ್ಟ್ ಇದ್ದಿದ್ದು ಎಚ್ ಎಫ್ ಕ್ರಾಸ್ ರೀ ಅದು. ಎರಡು.
ಇದಾ ಸರ್?
ಹಾ, ಎರಡು.
ಎರಡು ಎಚ್ ಎಫ್ ಕ್ರಾಸ್ ಸರ್.
ಹೌದ್ರಿ.
ಎಲ್ಲಿಂದ ಅವ ತರ್ಸಿದ್ರು ಸರ್ ಇವನ್ನ?
ಇವು ನಮ್ಮಲ್ಲಿ ಹುಟ್ಟಿ ಬೆಳೆದಿದ್ದು ಸರ್. ಇವು ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಹುಟ್ಟಿ ಬೆಳೆದಿದ್ದು.
ಹಾ ಸರ್, ಇಲ್ಲಿ ಧಾರವಾಡದಲ್ಲಿ. ಹಾ ಸರ್.
ಸಣ್ಣ ಮರಿ ಇದ್ದಿದ್ದಾಗ ಬೆಳೆಸೇವ್ರಿ ಅವನು.
ಹಾ ಹಾ ಸರ್. ಈಗ
ಆ, ಇವು ಎರಡು ಹಳ್ಳಿಕಾರ್ ಇವು ಎರಡು.
ಇವಾ ಸರ್?
ಹಾ, ಇದು ಜೊ- ಜೊತಿ ಇದೊಂದ್ ಜೊತಿ ಹಳ್ಳಿಕಾರ್ರಿ.
ಹಾ ಸರ್.
ಇವು ಕಿಲಾರಿ, ಅದು ತಾರ್ಪರ್ಕರ್.
ಸರ್, ಇದು ಹೈನುಗಾರಿಕೆಗೆ ಸಂಬಂಧಪಟ್ಟಂತ ಎಲ್ಲ ಐಟಮ್ಗಳು ತಮ್ಮಲ್ಲಿ ಸಿಗ್ತಾವ ಸರ್?
ಎಲ್ಲ ಸಿಗ್ತಾವ ಸರ್, ಎಲ್ಲ ನಮ್ಮ ಹೋಲ್ಸೇಲ್ ರೇಟು
ಯಾವ್ಯಾವ ಯಾವ್ಯಾವ ಅದಾವ ಸರ್? ಯಾವ್ಯಾವ ಏನೇನ್?
ಹೇಳ್ತೇನೆ. ನಮ್ಮಲ್ಲಿ ಮಷೀನ್ ಸಿಗುತ್ತೆ, ಮಷಿನ್ ಸಿಗ್ತತಿ, ಮಿಲ್ಕಿಂಗ್ ಮಷಿನ್ ಸಿಗತ್ತಿ, ಹಾಲು ಆಂಟಿ ಕಿಕ್ ಬಾರ್ ಸಿಗುತ್ತೆ, ಮೆಡಿಸಿನ್ ಸಿಗ್ತತಿ.
ಹಾ ಸರ್. ಹಾ ಹಾ
ಮೆಡಿಸಿನ್ ನಮ್ಗೆಲ್ಲ ಹೋಲ್ಸೇಲ್ ರೇಟ್ ಸಿಗುತ್ತೆ.
ಹಾ
ನಮ್ ಧಾರವಾಡಲ್ಲಿ ದೊಡ್ಡ ಡಿಸ್ಟ್ರಿಬ್ಯೂಷನ್ ಇದೆ. ಎಲ್ ಎ ಕ್ಯಾಂಟೀನ್ ಇದೆ ಅಲ್ಲ, L A canteen first floor ಏನಿದೆ ನಮ್ ಧಾರವಾಡ ಫೇಮಸ್ ಎಲ್ ಎ ಕ್ಯಾಂಟೀನ್ ಇದೆ ಅಲ್ಲ, ತುಪ್ಪ ಅವಲಕ್ಕಿ ಎಲ್ಲ ಇದು ಮಾಡೋದು, ಅಲ್ಲಿ ಸಿಗುತ್ತೆ ನಿಮ್ಗೆ.
ಹಾ ಹಾ ಹಾ
ಎಲ್ಲ ಹೋಲ್ಸೇಲ್ ರೇಟ್ ಸಿಗುತ್ತೆ. ನಿಮ್ಮ ಯಾವ್ದಾರ ಡೇರಿ ಐಟಮ್ಸ್, ಪೋಲ್ಟ್ರಿ ಸಾಮಾನ್ಸು, ಫೀಡ್ ಒಂದ್ ಬಿಟ್ಟೆ ಪೋಲ್ಟ್ರಿ ಸಾಮಾನ್ಸ್ ಏನ್ ಸಿಗುತ್ತಲ್ಲ, ಮೆಡಿಸಿನ್ಸ್ ಎಲ್ಲ ಹೋಲ್ಸೇಲ್ ರೇಟ್ ನಿಮಗೆ ಸಿಗುತ್ತೆ ಎಲ್ಲ.
ಹಾ ಹಾ ಆಯ್ತು ಸರ್.
ಇದು ಹಾಲು ಹಾಲಿಂಡು ಮಷಿನ್ ಸಿಗುತ್ತೆ.
ಹಾ ಸರ್.
ಹ್ಮ್ ಇದು ಇಪ್ಪತ್ತು ಲೀಟರ್ ಇರುತ್ತೆ ಸರ್.
ಎಷ್ಟೆಷ್ಟು ಲೀಟರ್ ಏನು ಸರ್ ಇದು? ಹಾ ಸರ್.
ಇದು ಒಂದಿಂದ ಮೂವತ್ತು ಹಸು ಮಟ ನಿಮ್ಗೆ ಹೆಂಗಾರ ಬೇಕಾದಂಗೆ ಹಿಂಡ್ಕೋಬಹುದು. ಒಂದಿಂದ ಮೂವತ್ತು ಮಷಿನ್ ಬರೀ ಒಂದ್ ಆಕಳಕ್ಕ ಐದರಿಂದ ಎಂಟು ಮಷಿನ್, ಎಂಟು ನಿಮಿಷ ನಿಮ್ಗೆ ಹಿಡಿತೈತಿ ಇದು ಮಾಡಕ್ಕೆ.
ಹಾ ಹಾ.
ಹ್ಮ್
ಇದು ಕರೆಂಟ್ ಇಲ್ಲೇ ಸ್ಟಾರ್ಟ್ ಆಗ್ತದೆ ಸರ್?
ಕರೆಂಟ್ ಸರ ಜನರೇಟರ್ ಮೇಲೂ ಮಾಡ್ಕೋಬಹುದು.
ಹಾಂ
ಈಗ ಹಳ್ಳಿಯಾಗ ಸ್ವಲ್ಪ ಕರೆಂಟ್ ಗಿರೆಂಟ್ ನಮ್ಮ ಸರಿಯಾಗಿ ಇರುದಿಲ್ಲ, ಇಲ್ಲಿ ನಮ್ಮ ಇನ್ನ ಇನ್ನೂ ಮಟ್ಟ ಅಷ್ಟು ಡೆವಲಪ್ ಆಗಿಲ್ಲ ಆಗತ್ತೆ.
ಹಾ ಹಾ ಹೌದು ಹೌದು.
ಅದಕ್ಕೆ ನಿಮ್ಗೆ ಜನರೇಟರ್ ಕೊಟ್ಟಿರ್ತೀವಿ.
ಹಾ.
ಇವಂತೂ ನೀವು ಎಲೆಕ್ಟ್ರಿಸಿಟಿ ಮಾಡಿ ಅದ್ರ ಮೇಲೂ ಮಾಡ್ಬೋದು, ಕರೆಂಟ್ ಮೇಲೂ ಮಾಡ್ಬೋದು, ಏನು ತ್ರಾಸ ಇರೋದಿಲ್ಲ ಅಲ್ಲಿ.
ಹಾ.
ಹ್ಮ್ ಮತ್ತೆ ನಿಮ್ಗೆ ಏನು ಐಟಮ್ ಡೈರಿ ಅಸೆಸರೀಸ್ ಎಲ್ಲ ಸಿಗುತ್ತೆ.
ಮತ್ತೇನೇನು ಸಿಗ್ತದೆ ಸರ್?
ಇದು ಪೋಲ್ಟ್ರಿ ಫೀಡರ್ಸ್ ಎಲ್ಲ ಸಿಗುತ್ತೆ.
ಹಾ ಹಾ ಸರ್.
ಪೋಲ್ಟ್ರಿ ನಮ್ ನೀರ್ ಹಾಕಾಕ, ಅದಕ್ಕೆ ಮೇವ್ ಗೀವ್ ಹಾಕಾಕ, ಏನ್ ಫೀಡ್ ಇರ್ತದಲ್ಲ ಫೀಡಿಗೆ ಹಾಕಾಕ ಎಲ್ಲ ಸಿಗುತ್ತೆ.
ಹಾ ರೀ. ಹಾ ಹಾ. ಅವನ್ನ ಹಾಕಿ ಆಟೋಮೆಟಿಕ್ ತಾನ ವರ್ಕ್ ಆಗತ್ತೇನು ಸರ್?
ಆಟೋಮೆಟಿಕ್ ತಾನೇ ಇರುತ್ತೆ, ಇರುತ್ತೆ, ಆಟೋಮೆಟಿಕ್ ಇರುತ್ತೆ ನಿಮ್ಗೆ.
ಹೆಂಗ ಹೆಂಗ ಹಾ ರೀ.
ವಿತೌಟ್ ಆಟೋಮೆಟಿಕ್ ಬೇಕಂದ್ರೆ ನೀವು ತಾನ ಹಾಕಿದ್ರು ಲೇಬರ್ಸ್ ಇದ್ರೆ ಅದಕ್ಕೂ ಇರುತ್ತೆ ನಿಮ್ಗೆ. ಎರಡು ಟೂ ಇನ್ ಒನ್ ಇರುತ್ತೆ.
ಹಾ ಹಾ ಹಾ.
ಹ್ಮ್ ನಮ್ದೆಲ್ಲ ಹೋಲ್ಸೇಲ್ ರೇಟ್ ಸರ್ ಇದೆ.
ಓಕೆ. ಆಯ್ತು
ಹ್ಮ್ ಎಲ್ಲಿ ಕ್ಯಾಂಟೀನ್ ಇದೆಯಲ್ಲ ಫಸ್ಟ್ ಫ್ಲೋರ್ ಅಲ್ಲಿ ಸಿಗುತ್ತೆ ನಿಮ್ಗೆ.
ಆಯ್ತು.
ಹ್ಮ್.
ಸ್ಟಾಪ್ ಸ್ಟಾಪ್ ಸರ್ ನಮಸ್ತೆ.
ನಮಸ್ಕಾರ ಸರ್.
ಇಲ್ಲಿ ವಿಧ ವಿಧವಾದ ತಳಿಯ ನಿಮ್ಮ ಕೋಳಿಗಳನ್ನು ನೋಡಿದ್ವಿ ಸರ್, ಇದ್ರ ಬಗ್ಗೆ ಏನಾದ್ರು ನಮ್ಗೆ ಇನ್ಫಾರ್ಮೇಶನ್ ಕೊಡಿ.
ಸರ್, ನಮ್ ಕಡೆ ಫಸ್ಟ್ ಆಫ್ ಆಲ್ ಮುಲ್ಲಾ ಜಬಾರಿ ನಾಟಿ ಕೋಳಿ ಕೇಂದ್ರ ಅಂತ ಒಂದು ದೊಡ್ಡ ಸಂಸ್ಥೆ ಇದೆ. ಈ ಸಂಸ್ಥೆ ಕರ್ನಾಟಕದ ಪ್ರತಿ ಒಂದು ಜಿಲ್ಲೆಗೆ ಯಾವುದೇ ಬ್ರೋಕರ್, ಯಾವುದೇ ಏಜೆಂಟ್ ಇಲ್ಲದೆ ರೈತರಿಂದ ರೈತರಿಗಾಗಿ, ರೈತರಿಗೋಸ್ಕರ ಈ ಸಂಸ್ಥೆ ಕೆಲಸ ಮಾಡ್ತಿದೆ.
ಹಾ
ಇಲ್ಲೇ ನಮ್ ಕಡೆ ಸಿಗುವಂತ ಗಿನಿ ಫಾಲ್, ಕಡಕ್ನಾಥ್ ಆಗಿರ್ಲಿ, ಸೊನಾಲಿ, ಪ್ಯೂರ್ ನಾಟಿ, ಡಿಪಿ, ಅಸೀಲ್, ಗಿರಿರಾಜ್, ಸಹ್ಯಾದ್ರಿ ಎಲ್ಲಾ ತಳಿಗಳು ನಮ್ ಕಡೆ ಸಿಗ್ತಾವೆ.
ಹಾ
ಒಂದ್ ದಿನ, ಒಂದ್ ತಿಂಗಳ, ಆಮೇಲೆ ಮಾಂಸದ್ದು ತತ್ತಿ ಸ್ಟಾರ್ಟ್ ಆಗಿದ್ದು. ಕರ್ನಾಟಕದ ಪ್ರತಿ ಒಂದು ಜಿಲ್ಲೆಗೆ ಯಾವುದೇ ಚಾರ್ಜಸ್ ಇಲ್ಲದೆ ಫ್ರೀ ಡೆಲಿವರಿ ನಾವು ಮಾಡ್ತಾ ಇದೀವಿ ಸರ್.
ಹಾ ಸರ್.
ಟ್ರಾನ್ಸ್ಪೋರ್ಟ್ ಚಾರ್ಜ್ ಏನು ಇರಲ್ಲ ನಮ್ಮ ಹತ್ರ.
ಹೌದನ್ ಸರ್?
ಹಾ.
ನಿಮ್ಮಲ್ಲಿ ಯಾ- ಇವು ಇದು ಯಾವ ತಳಿ ಸರ್ ಇದು?
ಇದು ಬಂದ್ಬಿಟ್ಟು ಇದರಲ್ಲಿ ಎರಡು ತಳಿ ಇದಾವೆ ಸರ್. ಒಂದು ಗಿನಿ ಫಾಲ್ ಇದೆ, ಒಂದು ಕಡಕನಾಥ್ ಇದೆ, ಮತ್ತೊಂದು ಕಾವೇರಿ ಇದೆ.
ಹಾ ಸರ್. ಹಾ ಸರ್.
ಮತ್ತೊಂದು ಹೊಸದಾಗಿ ನಾವು ಈ ಕೃಷಿ ಮೇಳಕ್ಕೆ ಫಸ್ಟ್ ಟೈಮ್ ಪರ್ಚೇಸ್ ಮಾಡಿಸಿದ್ದು ಬ್ಲಾಕ್ ಅಸ್ಟ್ರೋ ಅಂತ.
ಹಾ
ಬ್ಲಾಕ್ ಅಸ್ಟ್ರೋ ಈಗ ಸತತವಾಗಿ ಕರ್ನಾ ಪೂರ್ತಿ ಭಾರತ ದೇಶದಲ್ಲಿ ಜಾಸ್ತಿ ಮೊಟ್ಟೆ ಕೋಳಿದೆ, ಯಾವುದೇ ಕೋಳಿ ಇದೆ ಅಂದ್ರೆ ಬ್ಲಾಕ್ ಅಸ್ಟ್ರೋ.
ಹಾ
ಆಗ ಇ- ಇಲ್ಲೇ ನೋಡ್ಲಿಕ್ಕೆ ಸಿಗ್ಬೋದು ನಿಮ್ಗೆ. ಅದ್ರ ತತ್ತಿ ಎರಡ್ ನೂರ ನಲ್ವತ್ತು ತತ್ತಿ, ವರ್ಷಕ್ಕೆ ಎರಡ್ ನೂರ ನಲ್ವತ್ತು ತತ್ತಿ ಕೊಡ್ತೇವೆ ಸರ್ ಅದು.
ಒಂದ್ ವರ್ಷಕ್ಕೆ ಎರಡು ನೂರು?
ಹಾ, ಎರಡ್ ನೂರ ನಲ್ವತ್ತು ತತ್ತಿ. ಆಮೇಲೆ ಇದರಲ್ಲಿ ಸೊನಾಲಿ ಕೂಡ ಇದೆ ಸರ್.
ಹಾ
ಸೊನಾಲಿ ಕರ್ನಾಟಕದಲ್ಲಿ ಫಾಸ್ಟೆಸ್ಟ್ ಆಗಿ ಗ್ರೋತ್ ಆಗ್ತಿದೆ ಯಾವುದೇ ಬ್ರಾಂಡ್ ಇದೆ ಅಂದ್ರೆ ಸೊನಾಲಿ ಸರ್.
ಹಾ
ಅದು ಕಟಿಂಗ್ ಬರ್ತೈತೆ, ಪ್ಲಸ್ ಮಾಂಸಕ್ಕೂ ಬರ್ತೈತೆ. ಟೂ ಇನ್ ಒನ್ ಇದೆ ಸರ್ ಇದು.
ಟೂ ಇನ್ ಒನ್ ಇದೆ.
ಹಾ ಸರ್.
ಹಾ.
ಆಮೇಲೆ ನಿಮ್ಗೆ ನೋಡಿದ್ರೆ ಈಗ ಟರ್ಕಿ ಇದೆ, ಬಾತ್ಕೋಳಿ ಇದೆ ಸರ್.
ಹಾ ರೀ.
ಆಮೇಲೆ ಪ್ಯೂರ್ ನಾಟಿ ಇದೆ.
ಹಾ.
ಎಲ್ಲ ವೆರೈಟಿ ಆಫ್ ಕೋಳಿಗಳು ಇಲ್ಲಿ ಇದಾವೆ ಸರ್.
ಇದು ವೆರೈಟಿ ಕೋಳಿಗಳು ಸಿಗ್ಬೇಕಂತ ಸರ, ತಮ್ಮನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು?
ಸರ್, ನಮ್ಮ ನಂಬರ್ ಇದೆ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಇದೆ.
ಹಾ.
ಆಮೇಲೆ ನಮ್ಮ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಡೈರೆಕ್ಟ್ ನಾವು.
ಮೊಬೈಲ್ ನಂಬರ್ ಸರ್ ನಮ್ಮ ವೀಕ್ಷಕರಿಗೆ.
Eight nine seven zero six triple four six eight. ಇನ್ನೊಂದು ನಂಬರ್ ಇದೆ, double eight six seven eight six five six nine five. ಈ ನಂಬರ್ ಕರೆ ಮಾಡಿದ್ರೆ ನೀವು ಆರ್ಡರ್ ಬುಕ್ ಮಾಡಿದ್ರೆ ಸಾಕು, ನೀವಿರೋ ಜಾಗಕ್ಕೆ ನಾವು ನಿಮ್ಮ ಮರಿಗಳನ್ನು ತಲುಪಿಸ್ಕೊಡ್ತೀವಿ ಸರ್.
ಆಯ್ತು.
Thank you.
ಇದು ಮಲ ಮಲಬಾರಿ ತೆಲ್ಲಿಚೇರಿ ತಳಿ.
ಇದು ಕೆಂಗೂರಿ ಕುರಿ ತಳಿ. ಈ ಈ ತಳಿ ಯಾವ್ದಪ್ಪ ಅಂದ್ರ ಕೆಂಗೂರಿ ಕುರಿ ಕುರಿ ತಳಿ. ಇದು ಕ್ಯೂ ಎಸ್ ಕುರಿ, ಯು ಯು ಎಸ್ ತಳಿಯ ಇದರ ಹೆಸರು ಈ ಕುರಿಯ ತಳಿಯ. ಇದು ಡಿಯೋನಿ ಅಂತ ಆಕಳು. ಇದು ಮೂಲಸ್ಥಾನ ಬೀದರ್, ಗುಲ್ಬರ್ಗ ಜಿಲ್ಲೆ ಮತ್ತು ಲಾತೂರ್, ಉಸ್ಮಾನ್ ಜಿಲ್ಲೆಯಲ್ಲಿ ಕಂಡು ಬರುತ್ತೆ. ಸರ್, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರು ಮಾಡಿ.
ಸರ್, ನನ್ನ ಹೆಸರು ಬೆಳ್ಳಪ್ಪ ಎನ್ ಇಂದರಿಗೆ ಅಂತ ಹೇಳಿ, ಆ, ಕೃಷಿ ವಿಶ್ವವಿದ್ಯಾಲಯದ ಡೈರಿ ಡಿಪಾರ್ಟ್ಮೆಂಟ್ ಅವರು.
ಹಾ ಸರ್. ಹಾ ಸರ್.
ಹಾ ಸರ್.
ತಮ್ಮಲ್ಲಿ ಯಾವ್ಯಾವ ತರ ಯಾವ ತಳಿ ಸರ್, ಯಾವ ಅವು ಮತ್ತೆ ಅದ್ರ ವಿಶೇಷತೆ ಏನ್ ಸರ್ ಅಂತ ನಮ್ಮ ವೀಕ್ಷಕರಿಗೆ ಹೇಳ್ಕೊಡಿ.
ಆಯ್ತು, ಸಂಕ್ಷಿಪ್ತವಾಗಿ ಹೇಳ್ತೀನಿ.
ಹಾ ಸರ್, ಆಯ್ತು.
ಸರ್, ಇದು ಜಫ್ರಾಬಾದಿ ಅಂತ ಹೇಳಿ.
ಹಾ, ಇದಾ ಸರ್?
ಹಾ, ಇದು ಜಫ್ರಾಬಾದಿ ಕೋಣ. ಇದು ಕೋಣ ಸರ್ ಇದು.
ಹೇಳ್ಕೊಂತವನ. ಹಾ ಸರ್.
ಇದು ಜಫ್ರಾಬಾದಿ ಕೋಣ.
ಜಫ್ರಾಬಾದಿ ತಳಿ ಏನ್ ಸರ್?
ಆ ತಳಿ ಸರ್ ಇದು.
ಹಾ ಸರ್.
ಆ ತಳಿ ಇದು ಗುಜರಾತ್ ಗಿರ್ ಫಾರೆಸ್ಟ್ ಸರ್ ಇದು.
ಹಾ ಸರ್.
ಗುಜರಾತ್ ಅವ್ರದ್ದು ತಳಿ ಸರ್, ಅಲ್ಲಿ ಅಲ್ಲಿದು ಇದು.
ಹಾ ಹಾ
ಇದು ಕೋಣ ಸರ್ ಇದು.
ಹಾ ಸರ್.
ಅದು ಜಫ್ರಾಬಾದ್ ಎಮ್ಮೆ ಸರ್ ಅದು.
ಹಾ ಸರ್.
ಅದು ಒಂದು ಸೂಲ್ಗೆ ಹದಿನೆಂಟು ನೂರರಿಂದ ಎರಡು ಸಾವಿರದವರೆಗೆ ಲೀಟರ್ ಹಾಲು ಕೊಡುತ್ತೆ ಸರ್.
ಒಂದು ಸುಲಭ ಸರ್?
ಒಂದು ಸೂಲ್ಗೆ ಹದಿನೆಂಟು ನೂರರಿಂದ ಎರಡು ಸಾವಿರ ಲೀಟರ್ ವರೆಗೆ ಕೊಡುತ್ತೆ ಸರ್.
ಒಂದು ಹದಿನೆಂಟು ನೂರಿಂದ ಎರಡು ಸಾವಿರ. ಹಾ ಹಾ ಹಾ
ಹಾ ಸರ್. ಸರ್, ಇದು ಹೇಳ್ಬೋದಾ?
ಹಾ ಸರ್, ಹೇಳಿ.
ಇದು ಮುರ್ರಾ ಸರ್ ಇದು.
ಹಾ ರೀ.
ಮುರ್ರಾ ತಳಿ.
ಹಾ ಸರ್.
ಇದು ಪಂಜಾಬ್ ಮತ್ತು ಹರಿಯಾಣ, ಡೆಲ್ಲಿ ಸರ್ ಇದು.
ಹಾ ರೀ.
ಹಾ ಸರ್, ಇದು ಕಪ್ಪು ಬಣ್ಣ, ಸ್ವಲ್ಪ ದೊಡ್ಡದು ಆ, ಹೊಂದಿರುತ್ತೆ ಸರ್ ಆಕಾರ.
ಹಾ ಹಾ
ಹಾ ಸರ್, ಇದು ಎಮ್ಮೆ ಸರ್.
ಹಾ ರೀ.
ಮುರ್ರಾ ಮುರ್ರಾ ಎಮ್ಮೆ ಇದು ಹದಿನೆಂಟು ನೂರಿಂದ ಎರಡ್ ನೂರು ಕೆಜಿ ವರೆಗೆ ನಮ್ಗೆ ಹಾಲು ಕೊಡುತ್ತೆ.
ಇದು ಹದಿನೆಂಟು ಎರಡು ಸಾವಿರ ಕೆಜಿ.
ಎರಡ್ ಸಾವಿರದವರೆಗೆ ಒಂದು ಸೂಲಿಗೆ ಸರ್ ಹಾಲು ಕೊಡುತ್ತೆ ಸರ್.
ಹಾ ಸರ್, ಒಂದು ಸೂಲ್. ಹೌದು.
ಬಟ್ ಹಿಂಡಾಗ ಹಿಂಡ್ಲಿಕ್ಕೆ ಎಲ್ಲ ಹಾಲು ಕೊಡ್ಲಿಕ್ಕೆ ಚಲೋ ತಳಿ ಸರ್.
ಹಾ ಸರ್, ಮುರ್ರಾ ತಳಿ.
ಹಾ ಸರ್. ಹಾ, ಮುರ್ರಾ ಮುರ್ರಾ ತಳಿ.
ಹಾ ಸರ್.
ಹಾ ಸರ್. Hello hello.
ಸರ್ ಇದು ಧಾರವಾಡಿ ಅಂತ ಹೇಳಿ.
ಏನ್ ಸರ್?
ಧಾರವಾಡಿ ಸರ್ ಇದು, ಧಾರವಾಡಿ.
ಹಾ ಹಾ ಧಾರವಾಡಿ ಎಮ್ಮೆ.
ಹಾ, ಧಾರವಾಡಿ ಸರ್ ಇದು.
ಹಾ ಸರ್.
ಇದು ಕೋಣ ಸರ್ ಇದು.
ಹಾ ರೀ.
ಇದು ಧಾರವಾಡಿ ಎಮ್ಮೆ ಸರ್ ಇದು.
ಹಾ ಹಾ
ಹಾ, ಇದು ಎಮ್ಮೆ, ಇದು ಕೋಣ ಸರ್.
ಹಾ
ಇದು ಒಂಬೈನೂರ ಎಪ್ಪತ್ತೆರಡು ಲೀಟರ್ ಸರ್ ವರ್ಷಕ್ಕೆ ಒಂದು ಸೂಲಿಗೆ.
ಮಿನಿಮಮ್ ಅಂದ್ರು ಸರ್?
ಒಂದ್ ಒಂಬೈನೂರು ಸರ್.
ಹಾ ಸರ್.
ಹಾ, ಸ್ವಲ್ಪ ಕಮ್ಮಿ ಸರ್ ಅವಕ್ಕಿಂತ.
ಹಾ ಅಂದ್ರೆ ಅವಕ್ಕ ಅವ್ ಅವ್- ಹಾ ಸರ್.
ಜಫ್ರಾಬಾದಿ ಮತ್ತ ನಾವು ಮುರ್ರಾಕ ಹೋಲಿಸಿ ಹೋಲಿಕೆ ಮಾಡಿದ್ರೆ ಇದು ಸ್ವಲ್ಪ ಕಮ್ಮಿ ಆಗುತ್ತೆ.
ಆ ತಳಿಗೆ ಹೋಲಿಕೆ ಮಾಡಿದ್ರೆ ಸರ್ ಮೇಂಟೆನೆನ್ಸ್ ಹೆಂಗಿದೆ ಸರ್ ಇದು?
ಹಾ, ಮೇಂಟೆನೆನ್ಸ್ ಇದು ಚೆನ್ನಾಗಿ ಬರ್ತದೆ ಸರ್. ಅದಕ್ಕಿಂತ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇದೆ.
ಕಡಿಮೆ ಕಡಿಮೆ.
ಹಾ, ಅವಕ್ಕೆ ಮೇಂಟೆನೆನ್ಸ್ ಜಾಸ್ತಿ, ಇದು ಮೇಂಟೆನೆನ್ಸ್ ಕಮ್ಮಿ.
ಹಾ ಸರ್. ಹಾ ಹಾ
ಹಂಗಾಗಿ ಒಂಬೈನೂರು ಲೀಟರ್ ಸರ್. ಇದು ಸೂರ್ತಿ ಅಂತ ಹೇಳ್ಬಿಟ್ಟು ಸರ್ ಇದು.
ಹಾ ಸರ್, ಸೂರ್ತಿ.
ಹಾ, ಸೂರ್ತಿ ಸರ್ ಇದು.
ಹಾ.
ಇದು ಗುಜರಾತಿ ತಲ್ಬಾ ಮತ್ತು ಆನಂದ ಬರೋಡ್ ಗುಜರಾತ್ ಸರ್ ಇದು ಆವಾಸ್ಥಾನ.
ಹಾ ಸರ್.
ಹಾ ಸರ್, ಇದು ಎಂಟರಿಂದ ಹನ್ನೆರಡು ಲೀಟರ್ ಸರ್ ಇದು.
ಹಾ.
ಹಾ, ಎಂಟರಿಂದ ಹನ್ನೆರಡು ಲೀಟರ್ ಕೊಡುತ್ತೆ ಸರ್.
ಹೌದಾ?
ಹಾ ಸರ್, ಸರಾಸರಿ ಇದು ಹದಿನಾರು ನೂರರಿಂದ ಹದಿನೆಂಟು ನೂರು ಲೀಟರ್ ಸರ್ ಒಂದು ಒಂದು ಸೂಲಿಗೆ ಸರ್ ಇದು.
ಒಂದು ಸುಲಿಗೆ ಹದಿನಾರು ನೂರ ಹದಿನೆಂಟು ನೂರು.
ಹದಿನ ಹದಿನಾರು ನೂರರಿಂದ ಹದಿನೆಂಟು ನೂರ ಅಷ್ಟೇ ಕೊಡುತ್ತೆ
ಹಾ ಹಾ ನೆಕ್ಸ್ಟ್ ಸರ್.
ಸರ್. ಇದು ಹೊಸ ತಳಿ ಸರ್ ಇದು, ಎಮ್ಮಿ.
ಹೊಸ ತಳಿಯಾ?
ಆ ನೀಲಿ ರವಿ ಅಂತ ಹೇಳಿ ಸರ್ ಇದು.
ನೀಲಿ ರವಿ.
ಹಾ ಸರ್.
ಹಾ ಸರ್.
ಮೂಲಸ್ಥಾನ ಭಾರತ ಮತ್ತು ಪಾಕಿಸ್ತಾನದ ಪಂಜಾಬ್ ಪ್ರದೇಶ ಸರ್ ಇದು.
ಹಾ ಸರ್.
ಹಾ ಸರ್, ಇದು ನೀಲಿ ರವಿ ಪಂಚ ಪಂಚ ಕಲ್ಯಾಣ ಅಂತ ಹೇಳ್ತಾರೆ ಸರ್ ಇದು.
ಹಾ ಸರ್.
ಹಾ ಸರ್, ಇದು ಹತ್ತರಿಂದ ಹದಿನಾರು ಲೀಟರ್ ಸರ್ ಒಂದ್ ಒಂದ್ ದಿನಕ್ಕೆ ಸರ್.
ಅಂದ್ರೆ ಒಂದ್ ದಿನಕ್ಕೆ ಸರ್? ಹಾ ಹಾ ಒಂದ್ ದಿನಕ್ಕೆ ಹತ್ತರಿಂದ ಹದಿನಾರು ಲೀಟರ್ ಕೊಡುವಂತ ಇದು.
ಹಾ ಸರ್, ಹತ್ತು ಹತ್ತು ಹತ್ತರಿಂದ ಹದಿನಾರು ಲೀಟರ್ ಹಾಲು ಕೊಡುತ್ತೆ.
ಹಾ.
ಹ್ಞೂ ಸರ್.
ಇದು ಎರಡು ಸೇಮ್ ಸರ್?
ಹಾ, ಎರಡು ಸೇಮ್ ಸರ್. ಅದು ಸ್ವಲ್ಪ ಕ್ರಾಸಿಂಗ್ ಐತೆ ಸರ್.
ಹಾ ಹಾ
ನೀಲಿ ರವಿ ಕ್ರಾಸಿಂಗ್ ಐತೆ. ಇನ್ನು ಎರಡು.
ಆಯ್ತು.
ಸರಿ ಸರ್.
ಇದು ಧಾರವಾಡ ಕೃಷಿ ಮೇಳದಲ್ಲಿ ಇರ್ತಕ್ಕಂತಹ ಒಂದು ತಳಿಯ ಕುದುರೆ ಯಾವ ಗಾತ್ರದಲ್ಲಿದೆ ಎಂದು ನೋಡಿ.